ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿ ಇರುವ ಸೂಪಾ ಡ್ಯಾಮ್ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣವಾಗಿದೆ. ಈ ಬಾರಿ ಡ್ಯಾಮ್ ತುಂಬಿರುವುದು ಸಂತಸದ ವಿಷಯ ಎಂದು ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಹಾಗೂ ಜೋಯಿಡಾ ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದರು.
ಜೋಯಿಡಾ ತಾಲೂಕಿನ ಸೂಪಾ ಜಲಾಶಯ ಭರ್ತಿಯಾದ ಹಿನ್ನೆಲೆಯಲ್ಲಿ ಶಾಸಕ ಆರ್ ವಿ ದೇಶಪಾಂಡೆ ಅವರು ಜಲಾಶಯಕ್ಕೆ ಬಾಗಿನ ಅರ್ಪಿಸಿ ಮಾತನಾಡಿದ ಅವರು, ಸೂಪಾ ಜಲಾಶಯ ಯೋಜನೆ ಪ್ರಾರಂಭ ಆದಾಗಿನಿಂದ ನಮ್ಮ ಸಂಬಂಧ ಇದೆ. ಈ ಯೋಜನೆಯಿಂದ ರಾಜ್ಯಕ್ಕೆ ಸಹಾಯವಾಗಿದೆ. ಇದರಿಂದ ರಾಜ್ಯ ಸಂಪನ್ನವಾಗಿ ಬೆಳೆಯಲು ಕಾರಣವಾಗಿದೆ ಎಂದು ಹೇಳಿದರು. ಈಗಾಗಲೇ ಈ ಜಲಾಶಯ 4 ಸಲ ತುಂಬಿದೆ. ಕೆಪಿಸಿಯವರು ಇಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಈಗಾಗಲೇ 564 ಮೀಟರ್ ಎತ್ತರದ ಜಲಾಶಯ 558.6 ಮೀಟರ್ ತುಂಬಿದೆ. ಡ್ಯಾಂ ಕೆಳಭಾಗದಿಂದ 101 ಮೀಟರ್ ಎತ್ತರವಿದೆ. ಈಗ 95.5 ಮೀಟರ್ ತುಂಬಿದೆ. ಇದು ಕೇವಲ ಗಣೇಶಗುಡಿ ಗ್ರಾಮ ಪಂಚಾಯತದ ಆಸ್ತಿಯಾಗಿರದೆ ರಾಜ್ಯದ ಆಸ್ತಿಯಾಗಿದೆ. ಇಂತಹ ಜಲಾಶಯಗಳಿಂದ ರಾಜ್ಯ ಸಂಪನ್ನವಾಗಿದೆ. ಸರ್ಕಾರ ಉಚಿತ ವಿದ್ಯುತ್ ಕೊಡಲು ಇಂತಹ ಉತ್ತಮ ಜಲಾಶಯಗಳಿಂದ ಸಾಧ್ಯವಾಗಿದೆ ಎಂದರು.
ಈ ಬಾಗಿನ ಅರ್ಪಿಸುವ ಯೋಗ ನನಗೆ ಕೊಟ್ಟಿದ್ಲು. ಇದು ಒಂದು ಪವಿತ್ರವಾದ ಕಾರ್ಯಕ್ರಮ. ಈ ವರ್ಷ ಪುನಃ ಕರ್ನಾಟಕ ಪವರ್ ಕಾರ್ಪೊರೇಷನ್ ಮುಖಾಂತರ ಈ ಕಾರ್ಯಕ್ರಮವನ್ನು ಆಚರಿಸಿದ್ದಾರೆ. ಸ್ವಯಂ ಪ್ರೇರಣೆಯಿಂದ ಸುತ್ತಮುತ್ತಲು ತಾಲೂಕಿನ ಜನ, ಈ ಭಾಗದ ಜನ ಬಂದಿದ್ದಾರೆ, ಅವರು ಸ್ವಾಗತ ಮಾಡ್ತೀನಿ. ಮುಖ್ಯವಾಗಿ ಚೀಫ್ ಇಂಜಿನಿಯರ್ ಸಾಹೇಬ್ರೆ, ಈ ಟೋಟಲ್ ಡ್ಯಾಮಿನ ಹೈಟು
101 ಮೀಟರ್.
101 ಮೀಟರ್. ಈಗ ತುಂಬಿದ್ದು
95.5
95.5 ಮೀಟರ್, ಅಂದ್ರೆ
558.6.
558.6 ಮೀಟರ್ಸ್. ಅಂದ್ರೆ ಡ್ಯಾಮು ಇದ್ರ ಹಿಂದೆ ಹೈಯೆಸ್ಟ್ ಒಮ್ಮೆ ತುಂಬಿತ್ತಲ್ಲ,
4 ಸತಿ.
ಎಷ್ಟು? 564, 564 ಮೀಟರ್. ಈ ಡ್ಯಾಮ್ನಲ್ಲಿ ನೀರು ಇದ್ರ ಹಿಂದೆ 4 ಬಾರಿ ತುಂಬಿತ್ತು. ಈ ಬಾರಿ ಒಂದು 5-5.5 ಮೀಟರ್ ಕಡಿಮೆ ಇದೆ. ಹಾಗಾಗಿ ಈ ಡ್ಯಾಮು ನನಗೊತ್ತು, ಇದು ಪ್ರಾರಂಭ ಆಗಿದ್ದರಿಂದ ನನ್ನ ಸಂಬಂಧ ಇದೆ. ಈ ಯೋಜನೆ ಜೊತೆ, ಈ ಯೋಜನೆ ಯಾವಾಗ ಪ್ರಾರಂಭ ಆಯಿತು ಆವಾಗಿಂದ ನನ್ನ ಸಂಬಂಧ ಇವೆ.
ಇವತ್ತು ನಿಜವಾಗಿ ಈ ಡ್ಯಾಮು ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೂ ಕಾರಣ ಆಗಿದೆ. ಇವತ್ತು ನಮಗೇನು ವಿದ್ಯುತ್ ಶಕ್ತಿ ಮನೆ ಸಿಗ್ತದೆ, ಬಡವರಿಗೆ ಈ ವಿದ್ಯುತ್ ಶಕ್ತಿ ಉಚಿತವಾಗಿ ಕೊಡ್ತೇವೆ, ಏನು ಕೈಗಾರಿಕೆಗಳು ಬಂದಾವೆ, ಏನು ವ್ಯಾಪಾರ ಬೆಳೆದಿದೆ. ಕೇವಲ ಗಣೇಶ್ ಗುಡಿ ಅಲ್ಲ, ಅದು ಈ ಪಂಚಾಯತ್ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಈ ಡ್ಯಾಮ್ದಿಂದ, ಈ ಕಾಳಿ ನದಿ ದೇವಿಯ ಆಶೀರ್ವಾದದಿಂದ ಕರ್ನಾಟಕ ಸಂಪನ್ನ ಆಗಿದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ. ಹಾಗಾಗಿ ಮೊದಲನೇದಾಗಿ ನಾನು ಈ ಡ್ಯಾಮ್ಗೆ, ಈ ನದಿಗೆ ನಾನು ನನ್ನ ನಮನ್ ಮಾಡ್ತಾ ಇದ್ದೇನೆ. ಆಕೆ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ, ಎಲ್ಲರೂ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಡ್ಯಾಂನ ಸುರಕ್ಷತೆ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಕೆಪಿಸಿ ವಿದ್ಯುತ್ ಎಲೆಕ್ಟ್ರಾನಿಕ್ ಇಂಜಿನಿಯರ್ ಕೃಷ್ಣ ಭಟ್ ಮಾತನಾಡಿ, ಈಗಾಗಲೇ ಸರ್ಕಾರದ ಆದೇಶದಂತೆ ಡ್ಯಾಂ ಮತ್ತು ಗೇಟ್ ಬಗ್ಗೆ ಸುರಕ್ಷತಾ ಕಮಿಟಿ ಬಂದು ಪರಿಶೀಲಿಸಿದೆ. ಜಲಾಶಯದ ಮೂರು ಗೇಟ್ಗಳಲ್ಲಿ ಯಾವುದೇ ತೊಂದರೆ ಇಲ್ಲ ಎಂದು ಹೇಳಿದರು.
ಡ್ಯಾಮ್ ಸೇಫ್ಟಿ ಕಮಿಟಿ ಮತ್ತೆ ಗೇಟ್ಸ್ ಡಿವಿಷನ್ ಇದೆ. ಅವರು ರೆಗ್ಯುಲರ್ ಆಗಿ ಗೇಟ್ಸ್ ಅನ್ನು ಆಪರೇಷನ್ ಮಾಡಿ ಚೆಕ್ ಮಾಡ್ತಾರೆ.
ಈಗ ನಮ್ಮಲ್ಲಿರುವ ಮೂರು ಗೇಟ್ಗಳ ಓಪನ್ಗೆ ಯಾವುದೇ ಅಭ್ಯಂತರ ಇಲ್ಲ?
ಇಲ್ಲ, ಯಾವುದೂ ಇಲ್ಲ. ಮೂರು ಗೇಟ್ ಪರ್ಫೆಕ್ಟ್ ಆಪರೇಟ್ ಆಗಿದೆ. ಮೇ ತಿಂಗಳಲ್ಲಿ ನಾವು ಫುಲ್ ಎಕ್ಸ್ಟೆಂಟ್ ಅದನ್ನು ಓಪನ್ ಮಾಡಿ ಇಳಿಸಿದ್ದೀವಿ. ಕರೆಕ್ಟಾಗಿ ಆಪರೇಟ್ ಆಗಿದೆ.
ಎವ್ರಿ 3 ಮಂತ್ಸ್ ಅದಕ್ಕೆ ಮಾನಿಟರ್ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, EO Anand Badakudri, KPC chief engineer Rajashekhar Shivaprasad, block Congress ಅಧ್ಯಕ್ಷ ವಿನಯ್ ದೇಸಾಯಿ, ಕೆಪಿಸಿ ಸದಸ್ಯ ಸದಾನಂದ ದಬಗಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ಭಗವತಿ ರಾಜ್, ಶರಣಪ್ಪ ಗದ್ದಿ, ರಮೇಶ್ ನಾಯ್ಕ್, ದತ್ತಾ ನಾಯ್ಕ್, ದಾಂಡೇಲಿ ಬ್ಲಾಕ್ ಅಧ್ಯಕ್ಷ ಮೋಹನ್ ಹಲವಾಯಿ, ಸಂಜಯ್ ನಂದ್ಯಾಳ್ಕರ್, ಉಮೇಶ್ ಜಿ ಕೀರ್ತಿ ಗಾಂವ್ಕರ್, ಸಿಪಿಐ ಚಂದ್ರಶೇಖರ್ ಹರಿಹರ ಪ್ರಮುಖರು ಇದ್ದರು. Canara Plus News, Joida.